ಸೌಂದರ್ಯ ತಜ್ಞೆಯರು ಮಹಿಳೆಯರನ್ನ ಸುಂದರರನ್ನಾಗಿ ಮಾಡುವುದು ಮಾತ್ರವಲ್ಲ, ಅವರಲ್ಲಿ ಆತ್ಮವಿಶ್ವಾಸವನ್ನ ವೃದ್ಧಿಸುವ ಕೆಲಸ ಮಾಡುತ್ತಾರೆ ಎಂದು ಯುವ ವಾಣಿಜ್ಯ ಮಹಿಳಾ ಉದ್ಯಮಿ ಮಹಾಲಸ ಕಿಣಿ ಹೇಳಿದರು. ಅಖಿಲ ಕರ್ನಾಟಕ ಮಹಿಳಾ ಸೌಂದರ್ಯ ತಜ್ಞೆಯರ ಸಂಘ ಉಡುಪಿ ಇದರ ಆಶ್ರಯದಲ್ಲಿ ಉಡುಪಿಯ ಮದರ್ ಆಫ್ ಸೊರೋಸ್ ಚರ್ಚ್ನ ಅವೇಮರಿಯ ಸಭಾಂಗಣದಲ್ಲಿ ಗುರುವಾರ ಆಯೋಜಿಸಿದ ಸೌಂದರ್ಯ ತಜ್ಞೆಯರ ದಿನಾಚರಣೆ ಹಾಗೂ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬ್ಯೂಟಿಷಿಯನ್ ಕೂಡ ಒಂದು ಕಲೆ, ಅದು ಎಲ್ಲರಲ್ಲೂ ಕರಗತವಾಗೋದಿಲ್ಲ, ಅದಕ್ಕೂ ವಿಭಿನ್ನವಾದ ನೈಪುಣ್ಯತೆ ಬೇಕು. ಬ್ಯೂಟಿಷಿಯನ್ ಒಂದು ಮ್ಯಾಜಿಕ್, ಆ ಮ್ಯಾಜಿಕ್ ನಮ್ಮನ್ನ ಅಂದವಾಗಿ ಕಾಣುವಂತೆ ಮಾಡುತ್ತೆ ಎಂದ್ರು. ಬ್ಯೂಟಿ ಪಾರ್ಲರ್ಗೆ ಹೋದವರು ಅಲ್ಲಿಂದ ಹೊರಬರುವಾಗ ಖುಷಿಯಿಂದಲೇ ಹೊರಬರುತ್ತಾರೆ. ಆ ರೀತಿಯ ವಿಶ್ವಾಸವನ್ನ ನಮ್ಮಲ್ಲಿ ಸೌಂದರ್ಯ ತಜ್ಞೆಯರು ತುಂಬುತ್ತಾರೆ. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಮಹಿಳಾ ಸೌಂದರ್ಯ ತಜ್ಞೆಯರ ಸಂಘದ ಉಡುಪಿ ಜಿಲ್ಲಾಧ್ಯಕ್ಷೆ ಕಿಶ್ವರ್ ಜಹಾನ್ ಅಧ್ಯಕ್ಷತೆ ವಹಿಸಿದ್ರು. ಜಿಲ್ಲಾ ಕಾರ್ಯದರ್ಶಿ ನಂದಾ ಶೆಟ್ಟಿ, ಜಿಲ್ಲಾ ಲೆಕ್ಕ ಪರಿಶೋಧಕಿ ಗೀತಾ ದಯಾನಂದ್, ಜಿಲ್ಲಾ ಪಿಆರ್ಒ ಪ್ರಿಯಾ ಉದಯ್ ಶೆಟ್ಟಿ, ಸ್ಥಾಪಕ ಅಧ್ಯಕ್ಷೆ ಮರಿಯಾ ಹೆರಾಲ್ಡ್, ಸ್ಥಾಪಕ ಕಾರ್ಯದರ್ಶಿ ವೇದ ಸುವರ್ಣ, ಸ್ಥಾಪಕ ಕೋಶಾಧಿಕಾರಿ ಭಾರತಿ ಕೆ ಮತ್ತಿತರರು ಉಪಸ್ಥಿತರಿದ್ದರು.
ಸೊ ನಿಮ್ಮಲ್ಲಿ ಇರುವಂಥದ್ದು ಒಂದು ಆರ್ಟಿಸ್ಟ್ರಿ ಮಾತ್ರ ಅಲ್ಲ, ಈಗ ಮೇಕಪ್ ಮಾಡುವಂಥದ್ದು ಇರ್ಬೋದು, ಅದೊಂದು ಆರ್ಟ್, ಎಲ್ರಿಗೆ ಬರುವುದಿಲ್ಲ. ನನಗೆ ಒಂದು ಲೈನರ್ ಹಾಕುವ ಹೇಳಿದರೆ ಕಷ್ಟ ಆಗ್ತದೆ, ಕಾಜಲಲ್ಲೇ ಅಡ್ಜಸ್ಟ್ ಮಾಡ್ತೇನೆ ನಾನು. ಸೊ ಅದೊಂದು ಆರ್ಟಿಸ್ಟ್ರಿ ಮಾತ್ರ ಅಲ್ಲ, ನಿಮ್ಮಲ್ಲಿ ಇರುವ ಅದೊಂದು ಮ್ಯಾಜಿಕ್. ನಿಮ್ಮಲ್ಲಿ ಇರುವಂಥದ್ದು ಆ ಮ್ಯಾಜಿಕ್ ಎಂತ, ಆ ಮ್ಯಾಜಿಕ್ಕಿಂದ ನೀವು ಚಂದ ಕಾಣಿಸೋದು ಮಾತ್ರ ಅಲ್ಲ ಜನರಿಗೆ, ಅದು ಹೊರಗೆ ಬರುವಾಗ ಯಾವುದಾದ್ರೂ ಒಂದು ಇವೆಂಟಿಗೆ ಹೋಗುವಾಗ ಒಂದು ಚಂದ ನಿಮ್ಮ ಹತ್ರ ಬಂದು ಸೀರೆ ಉಡ್ಸ್ಕೊಂಡು ಹೋದರೆ ಅದೊಂದು ಕಾನ್ಫಿಡೆನ್ಸ್, ಮೇಕಪ್ ಮಾಡಿದ್ದು ಚಂದ ಕಾಣ್ತಾ ಉಂಟಾ ಅದೊಂದು ಟೈಪ್ ಇದು ಕಾನ್ಫಿಡೆನ್ಸ್. ಸೊ ನೀವು ಬ್ಯೂಟಿ ಮಾತ್ರ ಕೊಡುವಂಥದ್ದಲ್ಲ, ನೀವು ಒಂದು ಕಾನ್ಫಿಡೆನ್ಸ್ ಕೂಡ ಬಿಲ್ಡ್ ಮಾಡ್ತಿದ್ದೀರಿ. ಈಗ ಹಲವಾರು ಸಂಸ್ಥೆಗಳಿದೆ, ಹಲವಾರು ಆ್ಯಕ್ಟಿವಿಟೀಸ್ಗಳನ್ನು ಮಾಡ್ತಾರೆ. ಆದರೆ ಇವತ್ತು ನಿಮ್ಮ ಸೆಕ್ರೆಟ್ರಿ ಅವರು ಇಷ್ಟು ತನಕ ನೀವು ಮಾಡಿದ್ದು 2 ವರ್ಷದ ಕಾರ್ಯಕ್ರಮಗಳು, ಬೇರೆ ಬೇರೆ ಝೋನ್ಸಿನವರು ಮಾಡಿದ ಕಾರ್ಯಕ್ರಮ, ಇಲ್ಲ ನಿಮ್ಮ ಆರ್ಗನೈಸೇಷನ್ ಸ್ಟ್ರಕ್ಚರ್, ಇದಿಷ್ಟು ಕೆಲಸ ಸೈಲೆಂಟ್ಲಿ ಆಗಿ ನಮ್ಮ ಸೊಸೈಟಿಯಲ್ಲಿ ಆಗ್ತಾ ಉಂಟು ಅಂತ ಸಹ ಜನರಿಗೆ ಗೊತ್ತಿರುವುದಿಲ್ಲ. ಇದು.